ಕುರಿಗಳ ಕಾಯುವವನ ಇಸ್ರಾಯೇಲರ ಅರಸನಾಗಿ ಎತ್ತಿದೆ ನೀನು ಮೇಲೆ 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 ಮೇಲೆ. ದುಷ್ಟ ಗೊಲ್ಯತನ ಕೊಲ್ಲುವ ಅಭಿಷೇಕ ಚಿಕ್ಕ ದಾವೀದನಲ್ಲಿ ತವರೇ. ಕುರಿಗಳ ಕಾಯುವವನ ಇಸ್ರಾಯೇಲ್ ಅರಸನಾಗಿ ಎತ್ತಿದೆ ನೀನು ಮೇಲೆ ಮೇಲೆ ಮೇಲೆ. ಹಲ್ಲೆಲೂಯಾ, ಸ್ತುತಿ ನಿಮಗೆ. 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 ಯಾವಾಗಲೂ ಸ್ತುತಿ ಸ್ತೋತ್ರವು. ಯೇಸಯ್ಯ, ಯೇಸಯ್ಯ, ಯೇಸಯ್ಯ.
Round, round, round.
ಏಸಯ್ಯ, ಏಸಯ್ಯ, ಏಸಯ್ಯ,
ಯೇಸಯ್ಯ.
ಏಸಯ್ಯ, ಏಸಯ್ಯ,
ನಾಲ್ಕು ದಿಕ್ಕುಗಳಲ್ಲಿ ಯೇಸುವಿನ ನಾಮದ ಶಕ್ತಿ ಹರಡಲಿ. ನಿಮ್ಮ ಊರಿನ ನಾಲ್ಕು ದಿಕ್ಕುಗಳಲ್ಲಿ ಯೇಸುವಿನ ನಾಮದ ಮಹಿಮೆ ಬೆಳಗಲಿ.
ಏಸಯ್ಯ, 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 ಏಸಯ್ಯ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ಏಸಯ್ಯ, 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 ಏಸಯ್ಯ.
ರಿಯ, ರಿಯ, ರಿಯ.
ಹಲ್ಲೆಲೂಯಾ. ಏಸಯ್ಯ ಅನ್ನೋ ಪದಕ್ಕೆ ತುಂಬ ಗತ್ತು ಬೆಲೆ ಎಲ್ಲ ಇದೆ, ಹೌದಾ? ನೀವು ಎಲ್ಲದಕ್ಕೂ ಹಿಂಗೆ ಓಲಾಡ್ತಲೇ ಇದ್ದೀರಿ. ಏಸಯ್ಯಗೆ ಒಂದು ಸ್ಟೆಪ್ ಹೇಳ್ಕೊಡ್ತೀನಿ, ಮಾಡ್ತೀರಾ? ರೆಡಿ?
Say yes.
ಮುಖದಲ್ಲಿ
ಏನು?
ಎಲ್ಲ
ನಮ್ಮನ್ನ ನೋಡಿ.
ಸಿಸ್ಟರ್ ನೋಡಿ.
ಧ್ಯಾನ ಮುಗಿಸಿ ಬಂದಿದ್ದೀವಿ, ಹೆಂಗೆ ನಿಲ್ತಾ ಇದೀವಿ ನೋಡಿ.
ಎಲ್ಲ.
ಯಾರು ನಿದ್ದೆ ಮಾಡಿಲ್ಲ. ಕಮಾನ್.
ಹಲ್ಲೆಲೂಯಾ.
ಭಾಸ್ಕರ್ನ ನೋಡಿದ್ರೆ ನಿದ್ದೆ ಬರ್ತಾ ಇದೆ.
ಹೀಗೆ ಇಟ್ಕೊಳ್ಳಿ. ಬಂದಿರೋದು ಲೇಟು, ಎಲ್ಲಿ ಬೈತಾನೆ ಅಂತೇಳಿ ಸುಮ್ಮನೆ. Hallelujah, hallelujah, Hallelujah.
hallelujah. Hallelujah.
ಅಡಿಗೆ ಏಸಯ್ಯ ಏಸಯ್ಯ ಮಾಡಿ.
ಆ ಕಡೆ.